ಸ್ವಲ್ಪ.
ಮುನ್ನೆಚ್ಚರಿಕೆಗೆ ಇದು ಸಕಾಲ. ಮುನ್ನ ವೈರಸ್
ಡೆಂಗಿ ಜ್ವರದಲ್ಲಿ ಕೊಂಡಿದ್ದೀವಿ. ಇದು ದೇಶಾದ್ಯಂತ ನಡೀತಾ ಇರತಕ್ಕಂಥ ಒಂದು ಕಾರ್ಯಕ್ರಮ. ತಾಲೂಕು ಮಟ್ಟದಲ್ಲಿ ಜಾಥಾ ಕಾರ್ಯಕ್ರಮ, ಹಳ್ಳಿಗಳ ಮಟ್ಟದಲ್ಲಿ ಜಾಥಾ ಕಾರ್ಯಕ್ರಮ. ನಿಮ್ಗೆಲ್ಲರಿಗೂ ಡೆಂಗ್ಯೂ ಬಗ್ಗೆ ಬಹಳವಾಗಿ ಗೊತ್ತಿದೆ. ಆದರೂ ಕೆಲವೊಂದು ಅಂಶಗಳು ಗೊತ್ತಿಲ್ಲದೆ ಇರತಕ್ಕಂಥ ಅಂಶಗಳು ಬಹಳ ಇದಾವೆ. ಏನಂದ್ರೆ ಮಹತ್ತರವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಇದರಲ್ಲಿ ನಿನ್ನೆ ದಿವಸ ಅಹಮದಾಬಾದ್ ನಗರದಲ್ಲಿ ಜೀಕಾ ವೈರಸ್ ಕಾಣಿಸ್ಕೊಂಡಿದೆ ಮೂರು ರೋಗಿಗಳಲ್ಲಿ. ಜೀಕಾ ವೈರಸ್ ಬಗ್ಗೆ ನಿಮ್ಗೆ ಡೆಂಗ್ಯೂನೇ ಆ, ಒಂದು ಆತಂಕಕಾರಿ ವಿಷಯ ಅಂದ್ರೆ ಎರಡೂ ವೈರಸ್ಗಳು ಒಂದೇ ಸೊಳ್ಳೆಯಿಂದ ಬರ್ತಕ್ಕಂಥದ್ದು. ಈ ಒಂದು ಏಡಿಸ್ ಈಜಿಪ್ಟೈ ಸೊಳ್ಳೆ ಏನಿದೆ ಮೂರು ವೈರಾಣುಗಳನ್ನ ಹೊತ್ತು ತರುತ್ತೆ. ಒಂದು ಡೆಂಗ್ಯೂ, ಒಂದು ಚಿಕನ್ ಗುನ್ಯಾ, ಇನ್ನೊಂದು ಈ ಜೀಕಾ ವೈರಸ್. ಈ ಸೊಳ್ಳೆಗೆ ಯಾವುದೇ ಜಾತಿ, ಮತ, ಕಪ್ಪಗಿದಾನ, ಬೆಳ್ಳಗಿದಾನ, ಯಾವುದೇ ನಗರವಾಸಿನ, ಹಳ್ಳಿವಾಸಿನ, ಈ ಒಂದು ರೋಗಗಳ ಬಗ್ಗೆ ನಾವು ಜನರಲ್ಲಿ ಅರಿವು ಮೂಡಿಸ್ಬೇಕು. ಈ ಸೊಳ್ಳೆಯನ್ನ ನಾಶ ಮಾಡಬೇಕು, ತಮ್ಮ ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಈ ಒಂದು ಎಲ್ಲ ಅಂಶಗಳನ್ನ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಈ ಒಂದು ಜಾಥಾ ಕಾರ್ಯಕ್ರಮವನ್ನ ದೇಶಾದ್ಯಂತ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ, ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ ನಮ್ಮಲ್ಲಿ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬೈರಾರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರಿಗೆ ತುಂಬು ಹೃದಯದ.